ಹೊಸಕೋಟೆ ತಾಲೂಕಿನ ಖಾಜಿ ಹೊಸಹಳ್ಳಿಯಲ್ಲಿ ನೂತನ ಗ್ರಾಮ ಪಂಚಾಯತ್ ಕಟ್ಟಡವನ್ನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದ ಬಿಎನ್ ಬಚ್ಚೇಗೌಡ ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಅವರು, ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಸಿಎಸ್ಆರ್ ಅನುದಾನದ ಅಡಿ ನಿರ್ಮಿಸಿರುವ ಸುಮಾರು ಅರವತ್ತೈದು ಲಕ್ಷ ವೆಚ್ಚದ ಕಟ್ಟಡವನ್ನ ಉದ್ಘಾಟನೆ ಮಾಡಿದ್ದು, ಇದು ಹೊಸಕೋಟೆ ತಾಲೂಕಿನಲ್ಲಿಯೇ ಮಾದರಿ ಪಂಚಾಯಿತಿಯಾಗಿ ಕೆಲಸ ಮಾಡಬೇಕು. ಇದರ ಜೊತೆಗೆ ವಿವಿಧ ಇಲಾಖೆಯ ಹಕ್ಕುಪತ್ರಗಳನ್ನು ಸಹ ವಿತರಣೆ ಮಾಡಿದ್ದು ಜನರಿಗೆ ಇದರಿಂದ ತುಂಬಾ ಅನುಕೂಲವಾಗಲಿದೆ ಎಂದು ತಿಳಿಸಿದ್ದಾರೆ. ಇನ್ನು ಮನೆ ಮನೆಗೆ ನಲ್ಲಿ ಮೂಲಕ ನೀರು ಹರಿಸುವ ಜಲಜೀವನ ಮಿಷನ್ ಸಮಿತಿಯ ಸದಸ್ಯನಾಗಿದ್ದು, ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಸುಮಾರು ಒಂದು ಸಾವಿರದ ಎಂಬತ್ತು ಕೋಟಿ ಅನುದಾನ ತಂದಿದ್ದು, ಹೊಸಕೋಟೆ ತಾಲೂಕಿಗೆ ಸಹ ಈ ಯೋಜನೆ ಅನುದಾನ ತಂದ ಕೀರ್ತಿಯನ್ನ ನನ್ನ ಅವಧಿಯಲ್ಲಿ ನಡೆದಿದೆ ಎಂದರು. ಇನ್ನು ಹಾಲಿ ಕೆಲವು ಸಂಸದರಿಗೆ ಟಿಕೆಟ್ ಕೈತಪ್ಪಿರುವ ಬಗ್ಗೆ ನಾವು ಮಾತನಾಡುವುದು ಸೂಕ್ತವಲ್ಲ. ಹೈಕಮಾಂಡ್ ಇದರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಲಿದೆ. ರಾಷ್ಟ್ರೀಯ ಪಕ್ಷಗಳಲ್ಲಿ ಹೈಕಮಾಂಡ್ ತೀರ್ಮಾನ ಏನು, ಅದು ಪಕ್ಷದ ತೀರ್ಮಾನವಾಗಿರುತ್ತದೆ. ಇದರ ಬಗ್ಗೆ ನಾವು ಮಾತನಾಡುವುದು ಸರಿಯಲ್ಲ ಎಂದು ತಿಳಿಸಿದರು.
ನಮ್ಮ ಇಲ್ಲಿಗೆ ಕೊಟ್ಟಿರ್ತಕ್ಕಂಥ ಅನುದಾನ C S corporate social responsibility ಅಂತೇಳಿ ರಾಷ್ಟ್ರದಲ್ಲಿ ಒಂದು ಕಾನೂನಿದೆ. ಅವರ ಲಾಭದಲ್ಲಿ ಎರಡು ಭಾಗ ಅಂದರೆ ಟೂ ಪರ್ಸೆಂಟ್ ಅದನ್ನು ಆಯಾ ಪಂಚಾಯಿತಿ ಅಥವಾ ಯಾವುದೇ ಆಗಲಿ ಆ ಸಂಸ್ಥೆಗೆ ಕೊಡಬೇಕು ಅನ್ನೋ ಕಾನೂನು ಪ್ರಕಾರ ಇವತ್ತು ಇಲ್ಲಿ ಖಾಜಿಹೊಸಹಳ್ಳಿ ಪಂಚಾಯಿತಿ ಏನಿದೆ, ಈ ಪಂಚಾಯಿತಿಯಲ್ಲಿ ಬರ್ತಕ್ಕಂಥ ಎಂಟು ಗ್ರಾಮಗಳ ಒಂದು ಜವಾಬ್ದಾರಿ ಒಂದು ಕಚೇರಿ ಇಲ್ಲಿ ಉದ್ಘಾಟನೆ ಆಗಬೇಕಾಗಿತ್ತು. ಆ ದೃಷ್ಟಿಯಲ್ಲಿ ಸುಮಾರು ಅರವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಇಲ್ಲಿ ಗ್ರಾಮ ಪಂಚಾಯಿತಿ ಕಟ್ಟಡ ಆಗಿದೆ. ಈ ಒಂದು ಗ್ರಾಮ ಪಂಚಾಯಿತಿಗೆ ಎಂಟು ಗ್ರಾಮಗಳು ಸೇರ್ತವೆ. ಸುಮಾರು ಎಂಟು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಒಂದು ಗ್ರಾಮ ಪಂಚಾಯಿತಿ. ಈಗ ಇಲ್ಲಿ ಆಸ್ಪತ್ರೆಯೂ ಇದೆ, ಮನುಷ್ಯರ ಆಸ್ಪತ್ರೆ. ಆ ಕಾಲದಲ್ಲಿ ನಾನೇ ಇಲ್ಲಿ ಮಾಡಿಕೊಟ್ಟಿದ್ದೆ ಹತ್ತಾರು ವರ್ಷಗಳ ಹಿಂದೆ. ಮತ್ತು ನಿವೇಶನಗಳನ್ನು, ನಿವೇಶನ ರಹಿತರಿಗೆ ನಿವೇಶನಗಳನ್ನು ಕೊಟ್ಟಿರುವಂಥದ್ದು ನನಗೆ ಜ್ಞಾಪಕ ಇದೆ. ಹಿಂದೆನೆ ನಿವೇಶನ, ಬಡವರಿಗೆ ನಿವೇಶನ ಕೊಡುವಂಥ ಕಾರ್ಯಕ್ರಮ. ಈಗ ಎಲ್ಲ ಕಾರ್ಯಕ್ರಮಗಳನ್ನು ಇಲ್ಲಿ ಜಾರಿ ಮಾಡಿ ಇವತ್ತು ಜೆ ಜೆ ಎಮ್ ಅಂತ ಜಲ್ ಜೀವನ್ ಮಿಷನ್ನಲ್ಲಿ ಕೊಡುವಂಥ ಕುಡಿಯೋ ನೀರಿನ ವ್ಯವಸ್ಥೆ ನಲ್ಲಿ ನೀರಿನ ಮೂಲಕ ಕೊಡುವಂಥ ಕಾರ್ಯನೂ ಈ ಪಂಚಾಯಿತಿನಲ್ಲಾಗಿದೆ. ಈ ತಾಲೂಕಲ್ಲಿ ಸುಮಾರು ಇಪ್ಪತ್ತೆಂಟು ಪಂಚಾಯಿತಿಗಳಿದೆ. ಇಪ್ಪತ್ತೆಂಟು ಪಂಚಾಯಿತಿಗಳು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊಂಡಿದ್ದಾರೆ. ಕೇಂದ್ರ ಸರ್ಕಾರದ ಜೆ ಜೆ ಎಮ್ ಅಲ್ಲಿ ನಾನು ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಆ ಸಮಿತಿಯಲ್ಲಿ ಸುಮಾರು ತೊಂಬತ್ತ ಆರು ಪಾಯಿಂಟ್ ಎಂಟು ಕೋಟಿ ರೂಪಾಯಿಗಳು ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಬಂದಿರತಕ್ಕಂಥದ್ದು. ಹಾಗೆಯೇ ಸಾವಿರದ ಇಪ್ಪತ್ನಾಲ್ಕು ಎಂಬತ್ತು ಕೋಟಿ ಇದಕ್ಕೆ ಚಿಕ್ಕಬಳ್ಳಾಪುರ ಕ್ಷೇತ್ರ ಅಂದರೆ ಲೋಕಸಭಾ ಕ್ಷೇತ್ರಕ್ಕೆ ಹಣ ಬಂದಿದೆ. ಒಟ್ಟಲ್ಲಿ ಎರಡು ಸಾವಿರ ಚಿಲ್ಲರೆ ಕೋಟಿ, ಎರಡು ಸಾವಿರದ ಇಪ್ಪತ್ತು ಹತ್ತತ್ರ ಬರ್ತದೆ. ಅಷ್ಟು ಕೋಟಿ ಕೊಟ್ಟಿರೋದ್ರಿಂದ ಈಗ ಜೆ ಜೆ ಎಮ್ಮು ನಲ್ಲಿ ಶಾಶ್ವತವಾಗಿ ಕುಡಿಯೋ ನೀರಿನ ವ್ಯವಸ್ಥೆ ಆಗ್ತದೆ. ಆ ದೃಷ್ಟಿಯಲ್ಲಿ ಇವತ್ತು ಕಾಜಿ ಹೊಸಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಇವತ್ತು ಹಕ್ಕುಪತ್ರಗಳ ವಿತರಣೆ ಆಗಿದೆ. ಮತ್ತು ಏನು ಸರ್ಕಾರದಿಂದ ಬರುವಂಥ ನಾನಾ ಯೋಜನೆಗಳು ಇವತ್ತು ಇಲ್ಲಿ ಹಕ್ಕುಪತ್ರಗಳ ಜೊತೆಗೆ ಅವರಿಗೆ ಅಂಗವಿಕಲರಿಗೆ ಕೊಡುವಂಥ ಹಕ್ಕುಪತ್ರ ಮತ್ತು ಮಹಿಳೆಯರಿಗೆ ಕೊಡುವಂಥದ್ದು, ಆಶಾ ಕಾರ್ಯಕರ್ತರಿಗೆ ಕೊಡುವಂಥದ್ದು, ಈ ರೀತಿ ಎಲ್ಲ ಕಾರ್ಯಗಳನ್ನು ಇಲ್ಲಿ ನೆರವೇರಿಸಿರ್ತಕ್ಕಂಥದ್ದು. ಶಾಸಕರು ಬರುವಂಥದ್ದು ಸ್ವಲ್ಪ ತಡ ಆಗಿದೆ. ಆ ಜವಾಬ್ದಾರಿ ನಾನು ಲೋಕಸಭಾ ಸದಸ್ಯನಾಗಿರೋದ್ರಿಂದ ನಾನು ಬಂದು ಆ ಕಾರ್ಯವನ್ನು ನೆರವೇರಿಸಿದ್ದೇನೆ. ಮತ್ತು ಇನ್ನೇನಾದರೂ ಇದ್ದರೆ ತಾವು ಕೇಳ್ಬೋದು. ಇದಕ್ಕೆ ಒಂದು ಬ್ಯಾಂಕ್ ಆಗಬೇಕು ಅಂತೇಳಿ, ನ್ಯಾಷನಲೈಸ್ಡ್ ಬ್ಯಾಂಕ್ ಆಗಲಿ ಯಾವುದೇ ರೀತಿ ಒಂದು ಬ್ಯಾಂಕಿನ ವ್ಯವಸ್ಥೆ ಆಗಬೇಕು ಅಂತೇಳಿ. ಯಾಕಂದರೆ ಈಗ ಎಸ್ ಎಫ್ ಸಿ ಎಸ್ ಅಂತ ಸರ್ವಿಸ್ ಕೋಆಪ್ರೇಟಿವ್ ಸೊಸೈಟೀಸ್ ಏನಿದೆ, ಎಸ್ ಎಫ್ ಸಿ ಎಸ್ ಅಂತ ಕರಿತೀರಿ, ಅವನ್ನು ಜಡ್ಗೆನಲ್ಲಿಗೆ ಹೋಗಿ ಮಾಡಿ ತಗೊಳ್ಳುವಂಥ ವ್ಯವಸ್ಥೆ ಇದೆ. ನಮ್ಮೂರಲ್ಲೇ ಒಂದು ಬ್ಯಾಂಕ್ ಬೇಕು ಅಂತ ಕೇಳ್ತಾ ಇದ್ದಾರೆ. ಆ ಬ್ಯಾಂಕಿನ ವ್ಯವಸ್ಥೆಯನ್ನು ಮುಂದಿನ ದಿನಗಳಲ್ಲಿ ಬ್ಯಾಂಕನ್ನು ಸಂಪರ್ಕ ಮಾಡಿ ಇಲ್ಲೊಂದು ಶಾಖೆ ತೆಗೆಯುವಂಥ ಕಾರ್ಯನೂ ಒಪ್ಕೊಂಡಿದ್ದೇನೆ, ಅದನ್ನು ಮಾಡಿಕೊಡ್ತೀನಿ ಅಂತೇಳಿ ಒಪ್ಕೊಂಡಿದ್ದೇನೆ. ಇಲ್ಲಿ ಶಾಖೆ ವ್ಯವಸ್ಥೆಗೆ ಇಲ್ಲಿ ಒಳ್ಳೆ ಬಿಸ್ನೆಸ್ಸು ಅಂದರೆ ವ್ಯಾಪಾರ, ಉದ್ಯೋಗ, ಇದೆಲ್ಲ ಅನೇಕ ಕಾರ್ಯಗಳು ಇವತ್ತಾಗುವುದು. ಆ ದೃಷ್ಟಿಯಲ್ಲಿ ಈ ಪಂಚಾಯತಿಗೆ ಒಂದು ಬ್ಯಾಂಕ್ ಬೇಕು ಅಂತ ಹೇಳಿದರೆ, ಬ್ಯಾಂಕಿಗೆ ಕಟ್ಟಡ ಸಿದ್ಧ ಇದೆ. ಕಟ್ಟಡ ಇರೋದ್ರಿಂದ ಬ್ಯಾಂಕ್ ಇಲ್ಲಿ ನಡೆಸ್ಬೋದು, ಚೆನ್ನಾಗಾಗುತ್ತೆ. ಈ ಭಾಗಗಳಿಗೆ ಸಹಾಯ ಆಗುತ್ತೆ, ಒಟ್ಟಾರೆ ಈ ಹೋಬಳಿಗೆ ಸಹಾಯ ಆಗುತ್ತೆ. ಜಡಿಗೇನಹಳ್ಳಿ ಹೋಬಳಿಗೆ ಒಂದು ಬ್ಯಾಂಕ್ ವ್ಯವಸ್ಥೆ ಕೇಳ್ಕೊಂಡಿದ್ದಾರೆ. ಇಲ್ಲಿನ ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಕೇಳ್ಕೊಂಡಿದ್ದಾರೆ. ಭಾಳ ಉತ್ತಮವಾಗಿ ಕಾರ್ಯಕ್ರಮ ಆಗಿದೆ. ನಾನು ಮಾತಾಡುವಂಥದ್ದಲ್ಲ, ಪಕ್ಷದ ಹೈಕಮಾಂಡ್ ಏನಿದೆ ಅಂದರೆ ಮೇಲೆ ಹೈಕಮಾಂಡ್ ಅಂತ ಕರಿತೇನೆ ನಾನು. ಆ ಹೈಕಮಾಂಡ್ ತೀರ್ಮಾನ ಆಗುವಂಥದ್ದು, ಜಾರಿ ಆಗುವಂಥದ್ದು ಯಾರೇ ಆಗಲಿ, ನಾನು ಆಗಿದೆ ಅಂತ ಅವರೇನು ಅಂದ್ಕೊಳ್ಳುವಷ್ಟಿಲ್ಲ. ಯಾವತ್ತೂ ಈ ಈ ರಾಷ್ಟ್ರೀಯ ಪಕ್ಷಗಳಲ್ಲಿ ಹೈಕಮಾಂಡ್ ಏನಿದೆ ಅವರ ಆಯ್ಕೆ ಅದು ಮುಖ್ಯ, ಇನ್ನೇನು ಮಾತಾಡೋಕ್ಕಾಗೋದಿಲ್ಲ.